ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಪಾಲ್ತೂರ್ ಶಿವರಾಜ್ ಅವರ ನೇತೃತ್ವದಲ್ಲಿ ಹತ್ತಾರು ನೌಕರರು ಮನವಿ ಪತ್ರವನ್ನ ಕೂಡ್ಲಿಗಿ ಶಾಸಕರಾದ NT Srinivas ಅವರಿಗೆ ನೀಡಿದರು. ಜುಲೈ 15ರಿಂದ ಪ್ರಾರಂಭವಾಗುವ ಸದನದಲ್ಲಿ ನೌಕರರ ಪರವಾಗಿ ರಾಜ್ಯದ ಎಲ್ಲ 31 ಕಂದಾಯ ಜಿಲ್ಲೆ, 3 ಶೈಕ್ಷಣಿಕ ಜಿಲ್ಲೆ ಹಾಗೂ 183 ತಾಲೂಕುಗಳಲ್ಲಿ ಸಂಘದ ಶಾಖೆಯನ್ನು ಹೊಂದಿದ್ದು, ಸಮಸ್ತ 6 ಲಕ್ಷ ರಾಜ್ಯ ಸರ್ಕಾರಿ ನೌಕರರನ್ನು ಪ್ರತಿನಿಧಿಸುವ ಏಕೈಕ ಬೃಹತ್ ಸಂಘಟನೆ ಆಗಿರುತ್ತದೆ. ಈ ನಮ್ಮ ಸಂಘವು ರಾಷ್ಟ್ರ ಹಾಗೂ ರಾಜ್ಯದಲ್ಲಿ ಸಂಭವಿಸುವ ಪ್ರಕೃತಿ ವಿಕೋಪ, ಉತ್ತರ ಕರ್ನಾಟಕದ ಪ್ರವಾಹ, ಕೋವಿಡ್ ಸಂಕಷ್ಟದಲ್ಲಿ ಸರ್ಕಾರಕ್ಕೆ ಆರ್ಥಿಕ ಸಹಕಾರ ನೀಡಿ ಸೇವಾ ಕಾರ್ಯನಿರ್ವಹಿಸುವ ಮೂಲಕ ದೇಶದಲ್ಲಿಯೇ ಮಾದರಿ ಸಂಘಟನೆಯಾಗಿದೆ. ಹಾಗೂ ರಾಜ್ಯದಲ್ಲಿ 2.60 ಲಕ್ಷ ಹುದ್ದೆಗಳು ಖಾಲಿ ಇದ್ದರೂ ಸಹ ಸರ್ಕಾರವು ಜನಸಾಮಾನ್ಯರ ಕಲ್ಯಾಣ ಹಾಗೂ ರಾಜ್ಯದ ಅಭಿವೃದ್ಧಿಗಾಗಿ ಸರ್ಕಾರ ಜಾರಿಗೊಳಿಸುವ ಯೋಜನೆಗಳನ್ನು ಶ್ರೀಸಾಮಾನ್ಯರಿಗೆ ತಲುಪಿಸುವ ಕಾರ್ಯದ ಜೊತೆಗೆ ರಾಜ್ಯದ ಅಭಿವೃದ್ಧಿ ಸೂಚ್ಯಂಕದ ಬೆಳವಣಿಗೆಯಲ್ಲಿ GST ತೆರಿಗೆ ಸಂಗ್ರಹಣೆಯಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗಲು ಸರ್ಕಾರಿ ನೌಕರರ ಪಾತ್ರ ಪ್ರಮುಖವಾಗಿದೆ. ಇಂತಹ ಕಾರ್ಯಾಂಗದ ನೌಕರರ ಬೇಡಿಕೆಗಳನ್ನು ಈಡೇರಿಸುವುದು ಸರ್ಕಾರದ ಜವಾಬ್ದಾರಿಯಾಗಿದೆ ಎಂದು ನೌಕರರ ಸಂಘದ ಅಧ್ಯಕ್ಷರಾದ ಪಿ ಶಿವರಾಜ್ ಅವರು ನಮ್ಮ ಸಂಘದ ಪರವಾಗಿ ಶಾಸಕರ ಧ್ವನಿ ಎತ್ತಿ ಮಾತನಾಡಿ ಸದನದಲ್ಲಿ ಯಥಾವತ್ತಾಗಿ ಸರ್ಕಾರಿ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಬೇಕು ಎಂದು ಹತ್ತಾರು ನೌಕರರ ಸಂಘದ ಪ್ರಮುಖರು.
ಶ್ರೀನಿವಾಸ್ ಸಾಹೇಬರಿಗೆ 7ನೇ ವೇತನ ಆಯೋಗ ಜಾರಿ ಹಾಗೂ ಇನ್ನಿತರ ನೌಕರರ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಅಧಿವೇಶನದಲ್ಲಿ ಮಾನ್ಯ ಮಂತ್ರಿಗಳ ಗಮನವನ್ನ ಸೆಳೆಯೋದಕ್ಕೆ ಈ ಪತ್ರವನ್ನ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾವು ಆಗಮಿಸಿರ್ತಕ್ಕಂಥ ಮಾನ್ಯ ಶಾಸಕರಿಗೆ ಕೂಡ್ಲಿಗಿ ತಾಲೂಕಿನ ವಿವಿಧ ಇಲಾಖೆಗಳ ವಿವಿಧ ವೃಂದ ಸಂಘಗಳ ಎಲ್ಲಾ ನೌಕರರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಿಗೆ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಾಲೂಕಿನ ಸುಮಾರು 26 ಇಲಾಖೆಗಳ ಎಲ್ಲ ಮುಖ್ಯಸ್ಥರಿಗೂ, ವಿವಿಧ ಸಂಘಟನೆಗಳ ಅಧ್ಯಕ್ಷರುಗಳಿಗೂ, ಕಾರ್ಯದರ್ಶಿಗಳಿಗೂ ಹಾಗೂ ನೌಕರ ವರ್ಗಕ್ಕೂ ಕೂಡ ಪ್ರೀತಿಪೂರ್ವವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ, ಇವತ್ತು ಏನು ನಾವು ಸ್ವಾಗತವನ್ನು ಕೋರ್ತಾ ಸರ್ಕಾರಿ ನೌಕರರ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಇವತ್ತೇನು ನಾವು ಮಾನ್ಯ ಶಾಸಕರಿಗೆ ಮನವಿಯನ್ನು ಸಲ್ಲಿಸ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕೂಡ್ಲಿಗಿ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ಸರ್ ಅವರು ಮಾನ್ಯ ಶಾಸಕರಲ್ಲಿ ಮನವಿಯನ್ನ ಮಾಡಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ನಮ್ಮ ನಿಮ್ಮೆಲ್ಲರ ಅದು ಸಣ್ಣ ಜೇನಲ್ಲ, ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳಿದ್ರೆ ಹಿರೇ ಜೇನು. ಸಣ್ಣ ಜೇನಾದ್ರೆ ಏನಾದರೂ ಆದ್ರೆ ಅದು ಹಾರೋಗುತ್ತೆ, ಆದ್ರೆ ಹಿರೇ ಜೇನು ಹಾರೋಗೋದಿಲ್ಲ. ಸೊ ಈ ನಿಟ್ಟಿನಲ್ಲಿ ನಾವು ಸರ್ಕಾರಿ ನೌಕರ ಸಂಘದ ಜೇನುಗೂಡಿಗೆ ಸರ್ಕಾರ ಕೈ ಹಾಕಬಾರ್ದು ಅಂತಕ್ಕಂಥ ವಿನಮ್ರ ಮನವಿಯನ್ನು ನಿಮ್ಮ ಮುಖಾಂತರ, ನಮ್ಮ ಮುಖಾಂತರ, ನಮ್ಮೆಲ್ಲ ನೌಕರರ ಮುಖಾಂತರ ಮನವಿಯನ್ನು ಮಾಡ್ತಾ ಮನವಿ ಪತ್ರವನ್ನು ಕೊಡೋದಕ್ಕೆ ನಾವು ಸಿದ್ಧರಾಗಿದ್ದೇವೆ. ದಯಮಾಡಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಜಾರಿಗೆ ಬರಲಿ, ಜಾರಿಗೆ ಬರಲಿ, ಜಾರಿಗೆ ಬರಲಿ, ಜಾರಿಗೆ ಬರಲಿ.
ನಮ್ಮ ಮನವಿಯನ್ನ ಸ್ವೀಕರಿಸಿದ ಡಾಕ್ಟರ್ ಶ್ರೀನಿವಾಸ್ ಸರ್, ಮಾನ್ಯ ಶಾಸಕರಿಗೆ ಧನ್ಯವಾದ.
ಶ್ರೀನಿವಾಸ್ ಶೆಟ್ಟಿ ಸರ್ ಅವರೇ, ಹಾಗೂ ಈ ಒಂದು ಮನವಿ ಪತ್ರವನ್ನು ಸಲ್ಲಿಸಲು ಬಂದಿರತಕ್ಕಂಥ ನಮ್ಮ ಎಲ್ಲ 32 ಇಲಾಖೆಯ ಮುಖ್ಯಸ್ಥರು ಮತ್ತು ಎಲ್ಲ ನೌಕರ ಬಂಧುಗಳೇ, ನಮ್ಮ ಆರಕ್ಷಣಾ ಇಲಾಖೆಯ CP ಸಾಹೇಬರೇ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರೇ, ವಿವಿಧ ಶಾಲೆಗಳಿಂದ ಬಂದಿರತಕ್ಕಂಥ ಶಿಕ್ಷಕ ಬಂಧುಗಳೇ, ಗುರುಗಳೇ, ಗುರುಮಾತೆಯವರೇ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮಾನ್ಯ ಶಾಸಕರಿಗೆ ಒಂದು ಹಕ್ಕೊತ್ತಾಯವನ್ನು ಮಾಡ್ತಾ ಇದೆ. ನಮಗೆ ನ್ಯಾಯಯುತವಾಗಿ ಸಿಗ್ತಕ್ಕಂಥ 7ನೇ ವೇತನ ಆಯೋಗ ಜೊತೆಗೆ NPS ರದ್ದತಿ ಮತ್ತು ಜ್ಯೋತಿ ಸಂಜೀವಿನಿ ಯೋಜನೆ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ PST ಶಿಕ್ಷಕರ ಸಮಸ್ಯೆಗಳು, ಈ ನಾಲ್ಕನ್ನ ತಾವುಗಳು ಬರುವ ಸದನದಲ್ಲಿ ಚರ್ಚೆಯನ್ನು ಮಾಡಿ ನಮಗೆ ನ್ಯಾಯಯುತವಾಗಿರ್ತಕ್ಕಂಥ 7ನೇ ವೇತನ ಆಯೋಗವನ್ನು ಜಾರಿಗೊಳಿಸ್ತಕ್ಕಂಥ ಒಂದು ಕೆಲಸವನ್ನ ತಮ್ಮಿಂದ ಆಗ್ಬೇಕು ಸರ್ ಅಂತ ವಿನಂತಿಯನ್ನು ಮಾಡ್ತೇನೆ. ಕಳೆದ 2 ವರ್ಷಗಳ ಹಿಂದೆ ಈ ಒಂದು 7ನೇ ವೇತನ ಆಯೋಗ ಜಾರಿ ಆಗಬೇಕಾಗಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ 2 ವರ್ಷಗಳ ಕಾಲ ಈ ಒಂದು 7ನೇ ವೇತನ ಆಯೋಗ ಜಾರಿಗೊಳಿಸ್ತಕ್ಕಂಥದ್ದು ವಿಳಂಬ ಆಗಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಪ್ರತಿ ಹಂತದಲ್ಲೂ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಶಿಕ್ಷಣ ಸಚಿವರನ್ನ ಮತ್ತು ಎಲ್ಲ ಶಾಸಕರನ್ನ ನಾವು ಈಗಾಗಲೇ ಭೇಟಿಯಾಗಿ, ತಮ್ಮನ್ನು ಕೂಡ ನಾವು ಭೇಟಿಯಾಗಿ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ವು ಒಮ್ಮೆ ಬಾರಿ. ಸೊ ಈ ನಿಟ್ಟಿನಲ್ಲಿ ಹಲವಾರು ಕಾರಣಗಳಿಂದ ಇದು ವಿಳಂಬ ಆಗ್ತಾ ಇದೆ. ಇದು ವಿಳಂಬ ಆಗಬಾರದು ಅಂತಕ್ಕಂಥ ಉದ್ದೇಶವನ್ನ ತಮಗೆ ಗಮನಕ್ಕೆ ತರುತ್ತಾ, ಈಗಾಗಲೇ ಮೊನ್ನೆ ನಡೆದ 7ನೇ ತಾರೀಕು ನಡೆದಿರ್ತಕ್ಕಂಥ ಚಿಕ್ಕಮಗಳೂರು ನಡೆದ ಒಂದು ರಾಜ್ಯಸಭಾ ಸಮಾವೇಶದಲ್ಲಿ ಒಂದು ಗಟ್ಟಿ ನಿರ್ಧಾರವನ್ನ ರಾಜ್ಯ ನೌಕರರ ಸಂಘ ತೆಗೆದುಕೊಂಡಿದೆ. ಮೊದಲ 3 ಹಂತದಲ್ಲಿ ಹೋರಾಟವನ್ನು ಮಾಡಬೇಕಂತ. ಮೊದಲನೇದಾಗಿ ಮಾನ್ಯ ಶಾಸಕರಿಗೆ ಮನವಿಯನ್ನು ಸಲ್ಲಿಸುವ ಮುಖಾಂತರ ಹೋರಾಟ ಮೊದಲನೇ ಹಂತ. ಎರಡನೇ ಹಂತ ಎಲ್ಲ ವೃಂದ ಸಂಘಗಳ ಸಭೆಯನ್ನು ಬೆಂಗಳೂರಲ್ಲಿ ಕರೆದುಬಿಟ್ಟು ಹೋರಾಟದ ರೂಪುರೇಷೆಗಳನ್ನ ನಾವು ತೀರ್ಮಾನ ಕೊಡ್ತಕ್ಕಂಥದ್ದು. ಮೂರನೇ ಹಂತವಾಗಿ 29ನೇ ತಾರೀಕು ಒಳಗಡೆಯಾಗಿ ಸರ್ಕಾರದವರು ನಮ್ಮ 7ನೇ ವೇತನ ಆಯೋಗ ಜಾರಿಗೊಳಿಸ್ತಕ್ಕಂಥದ್ದಾಗಿರ್ಬೋದು ಅಥವಾ NPS ರದ್ದತಿ ಮತ್ತು ಈ ಜ್ಯೋತಿ ಸಂಜೀವಿನಿ ಮತ್ತು PST ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸದೆ ಹೋದಲ್ಲಿ 29ನೇ ತಾರೀಕಿನಿಂದ ನಾವು ಯಾವುದೇ ಘೋಷಣೆಗಳನ್ನು ಕೂಗೋದಿಲ್ಲ, ಯಾವುದೇ ಶಾಮಿಯಾನವನ್ನು ಹಾಕೋದಿಲ್ಲ, ಯಾವುದೇ ಹೋರಾಟವನ್ನು ಮಾಡೋದಿಲ್ಲ, ಯಾವುದೇ ಧಿಕ್ಕಾರವನ್ನು ಕೂಡ ನಾವು ಕೂಗೋದಿಲ್ಲ. ಶಾಂತಿಯುತವಾಗಿ ನಮ್ಮ ಎಲ್ಲ ಸರ್ಕಾರಿ ನೌಕರರು ಕಚೇರಿಗೆ ಗೈರು ಹಾಜರಾಗುವುದರ ಮುಖಾಂತರ ಅನಿರ್ದಿಷ್ಟಾವಧಿಯ ಒಂದು ಮುಷ್ಕರವನ್ನು ನಾವು ಮಾಡ್ತಾ ಇದ್ದೇವೆ. ಸರ್ಕಾರಕ್ಕೆ ಅಸಹಕಾರ ಏನು ಚಳುವಳಿಯನ್ನ, ಅಸಹಕಾರದ ಒಂದು ಸ್ಟ್ರೈಕನ್ನು, ಮುಷ್ಕರವನ್ನು ಮಾಡೋದ್ರ ಮುಖಾಂತರ ನಾವು ನಮ್ಮ ಒಂದು ಹಕ್ಕನ್ನ ಕೇಳ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ದಯಮಾಡಿ ನಾನು ಈ ಹಂತದಲ್ಲಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ ಸರ್, ಯಾವುದೇ ಕಾರಣಕ್ಕೂ ಸರ್ಕಾರ ಮತ್ತು ನೌಕರರ ಮಧ್ಯೆ ಸಹಮತ ಇರಬೇಕು, ಸಂಘರ್ಷ ಇರಬಾರ್ದು. ಸಂಘರ್ಷ ಏನಾದರೂ ಆದರೆ ಅಸಮತೋಲನ ಉಂಟಾಗ್ತದೆ, ಇಲಾಖೆಗೆ ಜನರಿಗೆ, ಜನಸಾಮಾನ್ಯರಿಗೂ ಸಮಸ್ಯೆ ಆಗ್ತದೆ, ನೌಕರರಿಗೂ ಸಮಸ್ಯೆ ಆಗ್ತದೆ. ಆ ನಿಟ್ಟಿನಲ್ಲಿ ತಾವು ಕೂಡ ಬಹಳಷ್ಟು ಪ್ರಜ್ಞಾವಂತರಿದ್ದೀರಿ, ಡಾಕ್ಟರ್ ಇದ್ದೀರಿ, ತಿಳುವಳಿಕೆ ಇರ್ತಕ್ಕಂಥವ್ರಿದ್ದೀರಿ. ಸದನದಲ್ಲಿ ನಮ್ಮ ಕೂಡ್ಲಿಗಿ ತಾಲೂಕಿನ ಪರವಾಗಿ ಹಕ್ಕೊತ್ತಾಯವನ್ನು ಮಾಡ್ತಾ ನಮ್ಮ ನ್ಯಾಯಯುತವಾದ ಬೇಡಿಕೆಯನ್ನ ತಾವು ನೆರವೇರಿಸ್ಕೊಡ್ಬೇಕಂತ ಈ ಮೂಲಕ ವಿನಂತಿಯನ್ನು ಮಾಡ್ತೇನೆ. ಮತ್ತೊಮ್ಮೆ.